ಹೃದಯಕ್ಕೆ ಸಂಬಂಧ ರಕ್ತನಾಳದ ಆ, ಕಾಯಿಲೆಗೆ ಸಂಬಂಧಪಟ್ಟ ರೋಗ ಲಕ್ಷಣಗಳು ಬಹಳ ನಿಖರವಾಗಿರುತ್ತೆ. ಅಂದರೆ ನಡೆದಾಗ, ಓಡಾಡಿದಾಗ, ವಾಕ್ ಮಾಡಿದಾಗ, ಮೆಟ್ಲತ್ತಿದಾಗ, ಅದರಲ್ಲೂ ಊಟ ಮಾಡಿ ಅಪ್ಪಲ್ಲಿ ನಡೆಯುವಾಗ ನಿಮಗೇನಾದರೂ ಎದೆ ನೋವು, ಎದೆ ಉರಿ ಅಥವಾ ಗಂಟ್ಲು ನೋವು ಅಥವಾ ದವಡೆ ನೋವು ಈ ರೀತಿ ಬಂದರೆ ಅದು ಹೃದಯಕ್ಕೆ ಸಂಬಂಧಪಟ್ಟದ್ದು ಹೃದಯಾಘಾತದ ಮುನ್ಸೂಚನೆಗಳಾಗಿರುತ್ತೆ. ಅಂಥವ್ರು ಬಂದು ತಪಾಸಣೆ ಮಾಡಿಸ್ಕೊಳ್ಳಿ. ಅಂದರೆ ನಿಮಗೆ ಸಕ್ಕರೆ ಕಾಯಿಲೆ ಇದ್ದರೆ ಅಥವಾ ಅಧಿಕ ರಕ್ತದ ಒತ್ತಡ ಇದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಚಿಕ್ಕ ವಯಸ್ಸಿನಲ್ಲಿ ಏನಾದ್ರು ಹೃದಯಾಘಾತ ಆಗಿದ್ದರೆ ಅಂಥವರು ತಾವು ತಪಾಸಣೆ ಮಾಡಿಸ್ಕೊಳ್ಳಿ, ಅದು ಒಳ್ಳೆಯದು. ನಂತರ ಏನಾದರೂ ನಿಮಗೆ ನಡೆದಾಗ, ಓಡಾಡಿದಾಗ ಎದೆ ನೋವು ಇದ್ದರೆ ಅಥವಾ ಎದೆ ಉರಿ ಇದ್ದರೆ, ಯಾಕೆಂದರೆ ಹೃದಯಕ್ಕೆ ಸಂಬಂಧ ರಕ್ತನಾಳದ ಆ, ಕಾಯಿಲೆಗೆ ಸಂಬಂಧಪಟ್ಟ ರೋಗ ಲಕ್ಷಣಗಳು ಬಹಳ ನಿಖರವಾಗಿರುತ್ತೆ. ಅಂದರೆ ನಡೆದಾಗ, ಓಡಾಡಿದಾಗ, ವಾಕ್ ಮಾಡಿದಾಗ, ಮೆಟ್ಲತ್ತಿದಾಗ, ಅದರಲ್ಲೂ ಊಟ ಮಾಡಿ ಅಪ್ಪಲ್ಲಿ ನಡೆಯುವಾಗ ನಿಮಗೇನಾದರೂ ಎದೆ ನೋವು, ಎದೆ ಉರಿ ಅಥವಾ ಗಂಟ್ಲು ನೋವು ಅಥವಾ ದವಡೆ ನೋವು ಈ ರೀತಿ ಬಂದರೆ ಅದು ಹೃದಯಕ್ಕೆ ಸಂಬಂಧಪಟ್ಟದ್ದು ಹೃದಯಾಘಾತದ ಮುನ್ಸೂಚನೆಗಳಾಗಿರುತ್ತೆ. ಅಂಥವ್ರು ಬಂದು ತಪಾಸಣೆ ಮಾಡಿಸ್ಕೊಳ್ಳಿ.